Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಅಥವಾ ನಿಮಗೆ ನಿಜ ಶತ್ರುಗಳಿದ್ದಾರಾ, ಅಥವಾ ನಿಮ್ಮ ಮನಸ್ಸಿಗೆ ಅವರು ಶತ್ರುಗಳ ರೀತಿಯಲ್ಲಿ ಕಾಣ್ತಾ ಇದ್ದಾರಾ, ಅವರ ಮುಂದಿನ ನಡೆ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸನಲ್ tarot ರೀಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಹಳೆಯ ಅಕೌಂಟ್ ಏನಿದೆಯಲ್ಲ, ಆ್ಯಕ್ಚುಲಾಗಿ ಅದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ, ಬಟ್ ಇನ್ನೊಂದೆರಡು ದಿನದಲ್ಲಿ ನಾನು ಅದಕ್ಕೆ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಶತ್ರುಗಳ ಮುಂದಿನ ನಡೆ ಏನಾಗಿದೆ, ಅವರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾ ಇದ್ದಾರೆ, ಅವರು ಏನೇ ನಿಮ್ಮ ಬಗ್ಗೆ ಏನೇ ಒಂದು ಮಾಡ್ತಾ ಇದ್ರು ಅಥವಾ ಹಾಗೆ ಸಾಧಿಸ್ತಾ ಇದ್ರು ಅದು ನಿಲ್ಲಿಸಿದಾರಾ ಅಥವಾ ಇನ್ನೂ ಸಾಧನೆ ಮಾಡ್ತಾ ಇದ್ದಾರಾ, ಅವರ ಫ್ಯೂಚರ್ ಹೇಗಿರುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮಗೆ ಶತ್ರುಗಳು ಇದ್ದಾರೆ ಅಂತ ಗೊತ್ತಿದ್ರೆ ಅಂಥವರ ಹೆಸರು ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ಬೇಕಾಗತ್ತೆ. ಅಥವಾ ನನಗೆ ಗೊತ್ತಿಲ್ಲ, ನನಗೆ ಹಿತಶತ್ರುಗಳೇ ಜಾಸ್ತಿ ಇದ್ದಾರೇನೋ, ನನಗೇನು ಗೊತ್ತಾಗ್ತಾ ಇಲ್ಲ ಅನ್ನೋದು ಕೂಡ ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನಂಬುವ ದೈವ ದೇವರ ಹೆಸರನ್ನ 3 ಬಾರಿ ಹೇಳ್ತಾ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವೆಲ್ಲರೂ ಕಮೆಂಟ್ ಆಗ್ತಾ ಇದ್ರಿ, ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಕೊಡೋದಕ್ಕಾಗ್ತಾ ಇಲ್ಲ. Love you, love you, love you lot. ತುಂಬ ಜನ ಕಮೆಂಟ್ ಆಗ್ತಿದ್ರಿ, ಇನ್ನು ಕೆಲವು ಜನ ಕಮೆಂಟ್ ಹಾಕಿದ್ದೀರಿ ಕೆಲವೊಂದು ವೀಡಿಯೋಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ I think so. ನಾನು ಈ ರೀಡಿಂಗ್ ನೋಡೋದಕ್ಕಿಂತ ಇಲ್ಲಿ ಬೀಳ್ತಿರೋ ನೀರನ್ನೇ ನೋಡ್ತಾ ಇರ್ತೀನಿ ಮೇಡಮ್ ಅಂತ ಹೇಳಿ, ಅದು ಯಾಕೆ ಆ ರೀತಿ ಹಾಕಿದಾರೋ ಗೊತ್ತಿಲ್ಲ. ಇನ್ನು ಕೆಲವರು ಟೈಮ್ ಡೇಟನ್ನು ಹಾಕಿ ಅಂತ. ಆ್ಯಕ್ಚುಲಾಗಿ ನೀವು ಯಾವ ರೀಡಿಂಗ್ನ ನೋಡ್ತೀರಲ್ಲ ಅದಕ್ಕೆ ಟೈಮ್ ಡೇಟ್ ಲಿಮಿಟ್ ಇಲ್ಲ ರೀ. ನಾನು ಇವತ್ತು ಮಾಡಿದ್ದೀನಿ ವಿಡಿಯೋ ಆಯಿತಾ, ಇವತ್ತು ಸೋಮವಾರ, ಇವತ್ತು ವಿಡಿಯೋ ಮಾಡಿ ಹಾಕಿದ್ದೀನಿ ಆಯಿತಾ. ಬಹುಶಃ ನೀವು ಮುಂದಿನ ವರ್ಷ ನೋಡ್ತಿರೋ, ಮುಂದಿನ ತಿಂಗಳು ನೋಡ್ತಿರೋ, ಇನ್ನೊಂದು 6 ತಿಂಗಳು ಬಿಟ್ಟು ನೋಡ್ತಿರೋ, ಅಲ್ಲಿಂದ 3 ತಿಂಗಳು ಈ ವಿಡಿಯೋ ರೆಸೊನೇಟ್ ಆಗುತ್ತಪ್ಪ. ಅರ್ಥ ಆಯ್ತಾ? ಯಾರು ಈ ವಿಡಿಯೋನ ಕರೆಕ್ಟಾಗಿ ನೋಡ್ತಾ ಇದ್ರಿ, ಮತ್ತೊಂದ್ಸತಿ ಹೇಳ್ತೀನಿ, ಇದಕ್ಕೆ ಟೈಮ್ಲೆಸ್ ಇಲ್ಲ. ಈ ರೀಡಿಂಗ್ನ ನೀವು ಯಾವತ್ತು ನೋಡ್ತೀರಿ ಅಲ್ಲಿಂದ 3 ತಿಂಗಳು ರೆಸೊನೇಟ್ ಆಗತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಇರುವ ಸ್ಟೋನ್ ಅಥವಾ ಮೊದಲನೆಯ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ನಿಮ್ಮ ಶತ್ರುವಿನ ಮುಂದಿನ ನಡೆ ಏನಾಗಿದೆ? ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನಿಮ್ಮ ಶತ್ರುವಿನ ಮುಂದಿನ ನಡೆ ಏನಾಗಿದೆ, ಯಾವ ವಿಚಾರದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು, ಪ್ರಕೃತಿ ಏನು ಉತ್ತರ ಕೊಡ್ತಾ ಇದೆ, tarot ರೀಡಿಂಗ್ ಮೂಲಕ ಏನು ನಿಮಗೆ ಸಂದೇಶ ಕೊಡ್ತಾ ಇದೆ, ನಿಮ್ಮ ಎನರ್ಜಿ ಯಾವ ರೀತಿ ಆಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ನಿಮ್ಮ ಶತ್ರುವಿನ ಮುಂದಿನ ನಡೆ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಏಸ್ ಆಫ್ ಸ್ವಾರ್ಡ್ಸ್ ಇದೆ. Okay okay, ಬರೀ ಇಲ್ಲಿ ಸ್ವಾಟ್ಸ್ಗಳನ್ನೇ ನಾನು ನೋಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಅವರು ನಿಮ್ಮ ಬಗ್ಗೆ ತುಂಬ ಮೆಲ್ಕು ಹಾಕುವಂಥದ್ದು, ನಿಮ್ಮ ಬಗ್ಗೆ ನಿಮ್ಮ ಮುಂದಿನ ನಡೆ ಹೇಗಿದೆ, ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅವ್ರಿಗೆ. ಇಲ್ಲಿ ನೋಡಿ, ನೀವು ದುಃಖವಾಗಿರೋದನ್ನೇ ಅವ್ರು ಬಯಸ್ತಾ ಇರೋದು. ಅದು ಯಾರಾದರೂ ಆಗಿರಲಿ, ನಿಮ್ಗೆ ಗೊತ್ತಿರೋರಾಗಿರ್ಲಿ ಅಥವಾ ಹಿತಶತ್ರುಗಳೇ ಆಗಿರಲಿ, ನಿಮ್ಮ ಮುಂದೆ ಬೆಣ್ಣೆಯಂತೆ ಮಾತನಾಡ್ಬೋದು ಅಥವಾ ಹೊಸ ಹೊಸ ಐಡಿಯಾಸ್ಗಳನ್ನ ನಿಮಗೆ ಕೊಡ್ಬೋದು. ಬಟ್ ಆದರೆ ಅವ್ರಿಗೆ ನಿಮಗೆ ಹೊಸ ಹೊಸ ನೋವುಗಳು ಬರುತ್ತೆ ಅನ್ನುವ ಎಕ್ಸ್ಪೆಕ್ಟೇಷನ್ ಅವರು ಮಾಡಿದ್ದಾರೆ. ಇಲ್ಲಿ ಕೆಲವೊಂದು ಸಲ ನೀವು ಮಂಕ್ ಆಗಿ ಹೋಗ್ತೀರಿ. ನಾನು ಅದಕ್ಕೆ ಹೇಳೋದು, ಯಾವುದೇ ಒಂದು ದುಷ್ಟಶಕ್ತಿಗಳ ಕಾಟ ಇರಲಿ, ನೆಗೆಟಿವ್ ಪೀಪಲ್ಸ್, ನೆಗೆಟಿವ್ ಜನ, ದಯವಿಟ್ಟು ಬ್ಲ್ಯಾಕ್ ಟರ್ಮಲಿನ್ನ ಫಸ್ಟ್ ಹಾಕೊಳ್ಳಿ ಅಂತ. ಯಾಕೆಂದ್ರೆ ನಮ್ಮ ದೇಹದಲ್ಲಿ ಅವ್ರು ಡೈರೆಕ್ಟ್ ಆಗಿ ನೋಡುವಂಥದ್ದು ನಜರ್ ಅಂತ ಹೇಳ್ತೀವಲ್ಲ, ಆ ಡೈರೆಕ್ಟಾಗಿ ನೋಡುವಂಥದ್ದಾಗಿರ್ಬೋದು, ಅಥವಾ ಅವರು ಕೆಟ್ಟ ಕಣ್ಗಳಿಂದ ನಾವು ನಮ್ಮ ಆರಾನೇ ಸ್ವಲ್ಪ ಹಾಳಾಗೋಗ್ಬಿಡತ್ತೆ. ಆಗ ನಮಗೆ ತಲೆನೋವು ಬರೋದಕ್ಕೆ ಶುರು ಆಗತ್ತೆ, ಸುಸ್ತಾಗೋದಕ್ಕೆ ಶುರು ಆಗತ್ತೆ. ಸಾಕಷ್ಟು ಮೆಡಿಕಲ್, ಮೆಡಿಸಿನ್, ಮೆಡಿಕೇಶನ್, ಮೆಡಿಟೇಷನ್ ಎಲ್ಲಾನು ಮಾಡ್ತೀರಿ, ಅದರಲ್ಲಿ ಏನೂ ಉಪಯೋಗ ಇರಲ್ಲ. ನಿಮ್ಮ ಮೈಂಡ್ ಎರಡೆರಡು ಥರ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಸೊ ಇಂಥ ವ್ಯಕ್ತಿಗಳು ನಿಮ್ಮನ್ನ ಇದೇ ರೀತಿ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ತೋರಿಸಬಹುದು. ಬಟ್ ಇಲ್ಲಿ ನೀವು ಎಷ್ಟೇ ಕಂಟ್ರೋಲ್ ತಗೊಂಡ್ರು ಕೂಡ ಇಂಥ ವ್ಯಕ್ತಿಗಳು ನಿಮ್ಮ ದುಃಖನೇ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಮುಂದಿನ ನಡೆಗಳನ್ನ ಇಂಥ ವ್ಯಕ್ತಿಗಳಿಗೆ ಹೇಳುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ನಿಮ್ಗೆ ಬರ್ಬೇಕಾಗಿರುವಂಥದ್ದು ಕೂಡ ಆಗದೆ ಇದ್ದಾಗ ನಿಮ್ಮ ಮನಸ್ಸು ತುಂಬಾನೇ ನೋವಾಗೋದಕ್ಕೆ ಶುರು ಆಗ್ತಾ ಇರತ್ತೆ, ಮೈಂಡ್ ಕೂಡ ಫ್ಲಕ್ಚುಯೇಟ್ ಆಗ್ತಾ ಇರತ್ತೆ. ಹಾಗಾಗಿ ಇಂಥ ವ್ಯಕ್ತಿಗಳಿಗೆ ನಿಮ್ಮ ಮುಂದಿನ ನಡೆ ತೋರಿಸದೇ ಇರೋದೇ ಉತ್ತಮ. ಕೆಲವರು ಇಲ್ಲಿ ರೀಡಿಂಗ್ ನೋಡ್ತಾ ಇರೋರ್ಗೆ ಅನ್ಸ್ಬಿಡುತ್ತೆ, ನಾನು ನನ್ನ ಶತ್ರುಗಳ ಮುಂದೆ ಇದನ್ನ ತಗೊಂಡು ತೋರಿಸ್ತೀನಪ್ಪ, ಅವ್ರು ನನ್ನನ್ನ ಇದೇ ರೀತಿ ಬದುಕ್ತೀನಿ ಅಂತ ಅನ್ಕೊಂಡ್ರು ನಾನು ಯಾವ ರೀತಿ ಹೋಗಿದ್ದೀನಿ, ದಯವಿಟ್ಟು ಆ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ನನಗೂ ಕೂಡ ಶತ್ರುಗಳಿದ್ದಾರೆ. ಇವತ್ತು ಯೂಟ್ಯೂಬ್ ಲಾಕ್ ಆಗೋದಕ್ಕೆ ಕಾರಣ ಏನ್ ಗೊತ್ತಾ? ಸಾಕಷ್ಟು ನಮ್ಮ ಮನೆ ಶತ್ರುಗಳಿದ್ದಾರೆ, ಹಿತಶತ್ರುಗಳಿದ್ದಾರೆ, ಜೊತೆ ಶತ್ರುಗಳಿದ್ದಾರೆ, ಹೊರಗಿನ ಶತ್ರು ಅಂತೂ ಬಿಡಿ ಹೇಳಕ್ಕೆ ಆಗಲ್ಲ. ಆದ್ರೆ ನನಗೆಲ್ಲರೂ ಮಿತ್ರರಾಗಿ ಕಾಣಿಸ್ತಾ ಇರ್ತಾರೆ. ನಂಗೆ ಅವ್ರು ನೋಡಿದ್ರು ನಗು ಬರ್ತಾ ಇರತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗವ್ರೆ ಕರ್ಮ ಕಟ್ಕೊಳ್ತಾ ಇದಾರಲ್ಲ ಅಂತ. ನನ್ನ ಮುಂದಿನ ಅಪ್ಡೇಟ್ಸ್ಗಳಿಗೆ ತಗೊಳ್ಳುವಂಥದ್ದು, ನನ್ನ ನೆಕ್ಸ್ಟ್ ಏನು ಕೆಲಸ ಮಾಡ್ತೀನಿ ಅನ್ನುವ ತಲೆ ಕೆಡ್ಸ್ಕೊಂಡು ಕೂರುವಂಥದ್ದು, ನನ್ನ ಬಗ್ಗೆನೂ ಒಂದಷ್ಟು ಜನ ತಲೆ ಕೆಡ್ಸ್ಕೊಳ್ಳೋರು ಇದಾರಲ್ಲ ಅನ್ಸತ್ತೆ. ಒಳ್ಳೆ ವಿಚಾರಕ್ಕೆ ಬಿಡಿ, ನನ್ನ ಲೈಫಲ್ಲಿ 99% ಜನಗಳಿದ್ದೀರಿ, ನೀವುಗಳೇ ಇದ್ದೀರಿ, ಆಯ್ತಾ? ಇವತ್ತು ನೋಡಿ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ಆಫ್ ಆದ್ರೆ ಇಲ್ಲಿ ಹೊಸ ಅಕೌಂಟ್ ಓಪನ್ ಮಾಡಿದ್ರೆ ಮಾನಿಟೈಸೇ ಆಗೋಗಿದೆ ಆ ಚಾನಲ್. ಆ್ಯಕ್ಚುಲಾಗಿ ಈ ಚಾನಲ್ ಇನ್ನು ನಾನು ಅದನ್ನ ಹಾಕೋದಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ ನನಗೆ, ವೆರಿಫಿಕೇಶನ್ಗೆ ಹಾಕೋದಕ್ಕೂ ಟೈಮ್ ಸಿಕ್ಕಿಲ್ಲ. ಬಟ್ ಆದ್ರೆ ನನ್ನಿಂದ ನೀವುಗಳು ಎಲ್ಲ ಒಳ್ಳೆಯವರೇ ಇದ್ದೀರಿ, ಆಯ್ತಾ? ಸಾಕಷ್ಟು ಒಂದು ಬೆರಳೆಣಿಕೆಯಷ್ಟು ಜನ ಅಂಥವ್ರು ಇರ್ತಾರೆ, ಆಯ್ತಾ? ನಮ್ಮನ್ನ ನಾವು ಕ್ಲೆನ್ಸ್ ಆಗಿ ಇಟ್ಕೋಬೇಕು. ನಾನು ನಿಮಗೂ ಹೇಳೋದೇನಂತ ಹೇಳಿದ್ರೆ, ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತಾರೆ, ನಿಮ್ಮನ್ನ ಎರಡು ರೀತಿ ಮನಸ್ಥಿತಿಗೆ ಹೋಗುವ ರೀತಿ ಮಾಡ್ತಾರೆ. ದೈವ ದೇವ್ರುಗಳನ್ನ ಕೆಟ್ಟ ಶಕ್ತಿಗಳ ಹತ್ರ ಹೋಗುವಂಥದ್ದು ಅಥವಾ ನಿಮ್ಮ ಬಗ್ಗೆ ಕೆಟ್ಟ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ದಯವಿಟ್ಟು ನೀವು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಕೆಟ್ಟ ರೀತಿಯಲ್ಲಿ ಅವ್ರಿಗೆ ಏನೂ ಆಗೋದು ಬೇಡ. ಯಾಕೆ ಗೊತ್ತಾ? ಅವರು ಏನ್ ಪ್ರಾರ್ಥನೆ ಮಾಡಿರ್ತಾರಲ್ಲ ಭಗವಂತನ ಹತ್ರ ಅದ್ ಲೆಕ್ಕಾಚಾರ ಎಲ್ಲ ಇಟ್ಕೊಂಡಿರ್ತಾನೆ. ನನಗೆ ಗೊತ್ತು ಇಲ್ಲಿ ಕೆಲವು ಜನಗಳು ಎರಡೆರಡು ರೀತಿ ಮನಸ್ಸಾಗುವಂಥದ್ದು, ಗಾಬರಿ ಗಾಬರಿ ಶುರುವಾಗುವಂಥದ್ದು. ಈಗಿದ್ದಿದ್ದ ಡಿಸಿಷನ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದು ಚೇಂಜ್ ಆಗುತ್ತೆ. ಯಾಕೆಂದ್ರೆ ಇಂಥ ಕೆಟ್ಟ ಜನಗಳ ಕಾಟದಿಂದ ಆಗಿರಬಹುದು. ಇಲ್ಲಿ ಹೈ ಪ್ರಿಸ್ಟಸ್ ಬಂದಿರೋದ್ರಿಂದ ಒಬ್ಬ ಹೆಣ್ಣು ದೇವತೆ, ದೇವಿಯ ಶಕ್ತಿ ಏನಿದೆ ನಿಮ್ಮ ಮನೆಯ ಮೇಲೆ ಈಗಲೂ ಕೂಡ ಇದೆ. ಇವ್ರುಗಳ ಆಟದಿಂದ ನಿಮ್ಮ ಲೈಫ್ ಎಲ್ಲಿಗೋ ಹೋಗ್ಬೇಕಾಗಿತ್ತು, ಬಟ್ ಆದರೆ ಸ್ವಲ್ಪ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಬೋದು ಅಷ್ಟೇ. ಆದ್ರೆ ನಿಮ್ಮ ಕೆಲಸಗಳು ಯಾವಾಗ್ಲೂ ಜಯವಾಗೇ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ದೇವಿಯ ಆರಾಧನೆ ಅನುಗ್ರಹ ನಿಮ್ಮ ಲೈಫಲ್ಲಿ ಇರೋದ್ರಿಂದ ಇಂಥ ಕೆಟ್ಟ ಜನಗಳು ಏನೇ ಮಾಡಿದ್ರು ಕೂಡ ನಿಮ್ಮ ಲೈಫಲ್ಲಿ ಒಂದು ದಿನ ಡಿಲೇ ಆಗ್ಬೋದಷ್ಟೇ, ಬಟ್ ಸಿಹಿ ಮಾತ್ರ ನಿಮ್ ಕಡೆನೇ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಕೆಲಸದ ವಿಚಾರದಲ್ಲಿ ಹೊಸ ಹೊಸ ಐಡಿಯಾಗಳು, ಹೊಸ ಅವಕಾಶಗಳು ಬರುವಂಥದ್ದು, ಮನೆಯಲ್ಲೂ ಕೂಡ ಹೊಸ ಅವಕಾಶಗಳು, ಹೊಸ ಹೊಸ ರೀತಿ ನನ್ನ ಲೈಫ್ನ ತಗೊಂಡು ಹೋಗ್ಬೇಕು ಅನ್ನುವುದು ಕೂಡ ನಿಮ್ಮ ಲೈಫಲ್ಲಿ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತಾ, ದಯವಿಟ್ಟು ನಿಮಗೆ ದೇವಿಯ ಪ್ರೊಟೆಕ್ಷನ್ ಚೆನ್ನಾಗಿದೆ. ಸೊ ಹಾಗಾಗಿರೋದ್ರಿಂದ ನೀವು ಇನ್ನಷ್ಟು ಮತ್ತಷ್ಟು ದೇವಿನ ಆರಾಧನೆ ಮಾಡುವಂಥದ್ದು, ದೇವಿಯ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡ್ಬಂದಿರುವ ಕುಂಕುಮನ ಹಣೆಗಿಡುವಂಥದ್ದು ಮಾಡ್ಕೊಳ್ಳಿ. ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ನಿಮ್ಮ ಶತ್ರುಗಳ ಮುಂದಿನ ನಡೆ ಏನಾಗಿದೆ, ಅವರ ಯೋಚನೆ ಏನಾಗಿದೆ, ಅವರು ನಿಮ್ಮ ಬಗ್ಗೆ ಏನ್ ಥಿಂಕ್ ಮಾಡ್ತಾ ಇದ್ದಾರೆ. ಶತ್ರು ಯಾರಾದ್ರೂ ಆಗಿರಬಹುದು, ಈತ ಶತ್ರುಗಳಾಗಿರಬಹುದು. ನಿಮ್ಮ ಎನರ್ಜಿನ ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದು ದೈವ ಸಂದೇಶ ನಿಮ್ಗೆ ಕೊಡ್ತಾ ಇದೆ ಅಂತ ಹೇಳಿ ನೋಡೋಣ. ಓಕೆ, ಓ ಏಸ್ ಆಫ್ ಕಪ್ಸ್ ಬಂದಿದೆ, ಟೂ ಆಫ್ ಕಪ್ಸ್ ಬಂದಿದೆ, ಸ್ಟಾರ್ ಬಂದಿದೆ, ಫೂಲ್ ಬಂದಿದೆ. ಓಕೆ ಓಕೆ, ಆಕ್ಚುಲಾಗಿ ನಿಮ್ಮ ಲೈಫಲ್ಲಿ ಶತ್ರುಗಳ ಕಾಟ ಈ ಪಾಸ್ಟಲ್ಲಿ ಇತ್ತೇನೋ, ಬಟ್ ಆದರೆ ನೀವಿರುವ ರೀತಿಯಲ್ಲಿ, ನೀವು ಈಗಿರುವಂತಹ ಚೇಂಜಸ್ ಅಲ್ಲಿ ಶತ್ರುಗಳೇ ಮಿತ್ರರಾಗಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಒಂದಷ್ಟು ನಗುವಿನ ಮಾತಾಗಿರ್ಬೋದು, ಅಥವಾ ನಿಮ್ಮ ಮನಸ್ಸೇ ನಿಮ್ಗೆ ಹೇಳಿರುವಂಥದ್ದಾಗಿರ್ಬೋದು, ಇಂಥವ್ರ ಜೊತೆ ಚೆನ್ನಾಗಿರುವಂತ ಹೇಳಿ, ಅಥವಾ ನಿಮ್ಮ ಮನಸ್ಸೇ ಅವರನ್ನ ನೋಡಿ ಅಟ್ರಾಕ್ಟ್ ಆಗಿದ್ದಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಆಗಿರೋದ್ರಿಂದ ಅವರು ನಿಮ್ಮ ಬಗ್ಗೆ ಒಳ್ಳೆಯ, ಅಂದ್ರೆ ನಾನು ಏನೆಲ್ಲ ಮಾಡೋದಕ್ಕೆ ಅಂತ ಪ್ರಯತ್ನ ಪಟ್ಟೆ ಬಟ್ ಆಗ್ಲೇ ಇಲ್ಲ ಅನ್ನುವ ರೀತಿಯಲ್ಲಿ ಇಂಥ ವ್ಯಕ್ತಿಗಳಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಈ ಕಾರ್ಡ್. ನಿಮ್ಮ ಅವಕಾಶಗಳನ್ನ ಯಾರೂ ಕಿತ್ತು ಹಾಕೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಬರ್ಬೇಕಾಗಿರೋದನ್ನ ಕೂಡ ಆರಾಮಾಗಿ ಬರುತ್ತೆ ಅಂತ ಹೇಳಿ ಹೇಳ್ಬಹುದು. ಇಲ್ಲಿ ಶತ್ರುಗಳು ಒಂದಷ್ಟು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬಿಟ್ಬಿಟ್ಟಿದ್ದಾರೆ. ಅವ್ರ ಲೈಫಲ್ಲೇ ಅವ್ರಿಗೆ ಬೇಕಾದಷ್ಟಿದೆ. ಹಾಗೆ ನಿಮ್ಮ ಲೈಫಲ್ಲಿ ಇಲ್ಲಿ ಹೊಸತು ಒಂದು ಜೀವನದ ಕಡೆ ನೀವು ದಾರಿ ತಲೆನ ಹೋಗಿಸ್ಕೊಂತಾ ಇದ್ದೀರಿ. ಹಾಗೆ ಇಲ್ಲಿ ಶತ್ರುಗಳು ಕೂಡ ಮಿತ್ರರು ಆಗದೆ ಇದ್ರೆ ಇನ್ನು 2 ತಿಂಗಳು ಒಳಗಡೆ ಕೂಡ ಅಂತ ವ್ಯಕ್ತಿಗಳು ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ಸ್ಕೊಂಡು ಒಂದು ಒಳ್ಳೆಯ ಮಿತ್ರ ಮಿತ್ರ ಅನ್ನಿಸ್ಕೊಳ್ಳುವಂತಹ ರೀತಿಗೆ ಹೋಗ್ತಾರೆ ಅಂತ ಹೇಳಿ ತೋರಿಸ್ತದೆ. ಇಲ್ಲಿ ಸ್ಟಾರ್ ಬಂದಿರೋದ್ರಿಂದ ಒಂದಷ್ಟು ಟ್ರಾವೆಲಿಂಗ್ ಮಾಡ್ತೀರಿ, ಎಲ್ಲಾನು ಇದೆ ಅಂತ ಹೇಳಿ ತೋರಿಸ್ಬೋದು. ಕೆಲವೊಂದ್ಸಲ ನಿಮಗೆ ಫೂಲ್ ಕಾರ್ಡ್ ಬಂದಿರೋದ್ರಿಂದ ಕೆಲವೊಂದ್ಸಲ ಅನ್ಸುತ್ತೆ, ಸೊ ಇವರು ನನಗೇನೋ ಮಾಡ್ತಾ ಇದ್ದಾರಾ, ಅಥವಾ ಇವ್ರು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊತಾ ಇದ್ದಾರಾ, ಅಥವಾ ಇವ್ರು ಏನಾದ್ರು ಮಾಡಿಬಿಡ್ಬೋದಾ ನನಗೆ, ಇವರಿಂದ ನನಗೆ ಅಪಾಯನ, ಆ ಥರ ಭಯ ಏನಿದೆಯಲ್ಲ ಅದಿರೋದು ಒಳ್ಳೇದೇ. ಯಾಕೆಂದ್ರೆ ನಿಮ್ಮನ್ನ ನೀವು ಕೊನೆಯವರೆಗೂ ಸೆಕ್ಯೂರ್ಡ್ ಆಗೇ ನೋಡ್ಕೊಳ್ತಾ ಹೋಗ್ತೀರಿ. ಈ ಹಿಂದೆನೂ ಅಷ್ಟೇ ನಿಮ್ಗೆ ಸಾಕಷ್ಟು ಶತ್ರುಗಳಿಂದ ಹೊಡೆತ ತಿಂದಿದ್ದಕ್ಕೇನೆ ಈಗೇನಾಗಿದೆ, ನಿಮ್ಮ ಮೂಡೆ ಮೈಂಡೇ ಚೇಂಜ್ ಆಗಿದೆ. ಗುರು ಶತ್ರುಗಳೇ ಎಲ್ಲಿಂದ ಗುರು, ನನ್ನ ಲೈಫ್ನ ಚೆನ್ನಾಗಿ ನಾನು ನೋಡ್ಕೊಂಡು ಹೋಗೋಣ ಅನ್ನುವ ರೀತಿಯಲ್ಲಿ ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡುವಂಥದ್ದು, ಜನಗಳ ಹತ್ರ ಒಂದಷ್ಟು ಅಟ್ರಾಕ್ಟಿವ್ ವ್ಯಕ್ತಿ ರೀತಿಯಲ್ಲಿ ನೀವು ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಈಗ ನಿಮ್ಮಲ್ಲಿ ಏನೋ ಕೆಲವೊಂದು ಸಲ ಭಯಗಳು ನಡೀತಾ ಇರುತ್ತಲ್ಲ, ಆ ಥರದೊಂದು ಭಯ ಇರ್ಲಿ, ಯಾಕೆಂದ್ರೆ ನಿಮ್ಮನ್ನ ನೀವು ಸುರಕ್ಷಿತವಾಗಿ ಇಟ್ಕೊಳ್ತೀರಿ. ನಿಮ್ಮನ್ನ ನೀವು ಸುರಕ್ಷಿತವಾಗಿ ಇಟ್ಕೊಳ್ಳೋದು ಯಾವಾಗ ಯಾಮಾರ್ತೀರಲ್ಲ, ಆಗ ಮತ್ತೆ ಶತ್ರುಗಳ ಕಾಟ ಶುರು ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದ್ಸಲ ಭಯ ಬರ್ತಾ ಇರತ್ತೆ, ಯಾರನ್ನು ನಂಬೋದಕ್ಕಾಗೋದಿಲ್ಲಪ್ಪ ಅಂತ ಹೇಳಿ. ಹೌದು, ಯಾರನ್ನು ನಂಬೋದಕ್ಕಾಗೋದಿಲ್ಲ. ನಿಮ್ಮನ್ನ ನೀವು ಸೆಕ್ಯೂರಿಟಿಯಾಗಿ ಒಂದಷ್ಟು ನಿಮ್ಮನ್ನ ನೀವು ನಿಮ್ಮ ಆಹಾರನಾಗಿರ್ಬೋದು, ಮನೇನಾಗಿರಬಹುದು, ನಿಮ್ಮ ಫ್ಯಾಮಿಲಿನಾಗಿರಬಹುದು, ಒಂದಷ್ಟು ದೃಷ್ಟಿ ತೆಗೆಯುವಂಥದ್ದು, ಅಥವಾ ಸಾಕಷ್ಟು ಇರುತ್ತಲ್ಲ ಹೀಲಿಂಗ್ ವಿಚಾರದಲ್ಲಿ ಯಾವ್ಯಾವ ರೀತಿ ನಿಮ್ಗೆ ಮಾಡ್ಕೊಳ್ಳೋದಕ್ಕೆ ಬರುತ್ತೋ ಆ ರೀತಿ ಎಲ್ಲ ಮಾಡ್ಕೊಳ್ಳುವಂಥದ್ದು, ಮನೆಗೆಲ್ಲ ಧೂಪ ಕೊಡುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ಇಲ್ಲಿ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ನೀವು ಅತಿ ಬುದ್ಧಿವಂತರಾಗಿದ್ರಿ, ಶತ್ರುಗಳನ್ನಾಗಿರಬಹುದು, ಮಿತ್ರರನ್ನಾಗಿರಬಹುದು, ಆತ್ಮೀಯರನ್ನಾಗಿರಬಹುದು, ಸ್ನೇಹಿತರನ್ನಾಗಿರಬಹುದು, ಮತ್ತೆ ರಿಲೇಷನ್, ರಿಲೇಟಿವ್ಸ್ ಇವ್ರ ಹತ್ರ ಎಲ್ಲ ಹೇಗಿರ್ಬೇಕು ಅನ್ನುವ ಪಾಠಗಳನ್ನ ಆಲ್ರೆಡಿ ಕಲ್ತಾಗಿದೆ, ಕಲ್ತ್ಕೊಂಡಿದ್ದೀರಿ ನೀವು ಆಲ್ರೆಡಿ. ಸೊ ಹಾಗಾಗಿ ಇಲ್ಲಿ ಯಾರೆಲ್ಲ ರೀಡಿಂಗ್ ನೋಡ್ತಾ ಇದ್ದೀರಿ, ಶತ್ರುಗಳು ಇಲ್ಲ. ಹಂಗೇನಾದ್ರೂ ಶತ್ರುಗಳು ಆಗಿ ಹೋಗಿದ್ರೆ ಅವರು ಕೂಡ ಮಿತ್ರರಾಗ್ತಾರೆ ಅಂತ ಹೇಳಿ ಹೇಳ್ಬೋದು. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಥರ್ಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಮೂರನೆಯ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಓಕೆ, ನಿಮ್ಮ ಶತ್ರುಗಳು ಮುಂದಿನ ನಡೆ ಏನು, ಶತ್ರುಗಳ ಮುಂದಿನ ನಡೆ ಏನು? ಓಕೆ, ಇಲ್ಲಿ ಆ್ಯಕ್ಚುಲಾಗಿ ನಿಮ್ಮ ಬಗ್ಗೆ ಕುತ್ಕೊಂಡು ಗಾಸಿಪ್ ಮಾಡ್ಕೊಳ್ತಾ ಇದ್ದಿದ್ದೋ ಏನೋ ಇತ್ತೇನೋ ನಿಮ್ಮ ಶತ್ರುಗಳು ಅಂದ್ರೆ ಬರೀ ನಿಮ್ಮನ್ನ ವಾಮಾಚಾರ ಮಾಟ ಮಂತ್ರಗಳನ್ನ ಮಾಡುವಂತ ಶತ್ರುಗಳಿಲ್ಲ ಇಲ್ಲಿ ಯಾರು. ಓಕೆ, ಇಲ್ಲಿ ಒಂದಷ್ಟು ಗಾಸಿಪ್ ಮಾಡ್ತಾ ಇರ್ತಾರೆ ಅವಾಗವಾಗ ನಿಮ್ಮ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಒಂದಷ್ಟು ಗಾಸಿಪ್ಗಳನ್ನ ಮಾಡ್ಕೊಂಡು ಅವ್ರಿಗವರೇ ನೆಮ್ಮದಿ ತಗೊಂಡು ಅವ್ರಿಗವರೇ ಜೀವನ ಮಾಡೋದು ಮಾಡ್ತಾರೆ. ಬಟ್ ಆದ್ರೆ ನಿಮ್ಗಿರೋದಿಲ್ಲಿ ಯಾರು ಶತ್ರು ಅಂತಾನೆ ಹೇಳೋದಕ್ಕಾಗಲ್ಲ, ಹಿತಶತ್ರುಗಳು ಒಳ್ಳೆಯದನ್ನೇ ಬಯಸುವ ರೀತಿ ಇರ್ತಾರೆ, ಮುಖವಾಡ ಹಾಕೊಂಡಿರ್ತಾರೆ, ಒಳ್ಳೇದನ್ನೇ ಹೇಳುವ ರೀತಿ ಇರ್ತಾರೆ, ಬಟ್ ಮುಖವಾಡ ಹಾಕೊಂಡಿರ್ತಾರೆ. ಇಲ್ಲಿ ಎಲ್ಲ ನನಗೆ ಕೋರ್ಟ್ ಕಾರ್ಡ್, ಮೇಜರ್ ಕಾರ್ಡ್ ಬಂದಿರೋದ್ರಿಂದ ಕಿಂಗ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಗೆ ಎಲ್ಲರೂ ಬೇಕು, ಹೌದು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಈಗೋ ಜಾಸ್ತಿ ಕಾಣಿಸ್ತಾ ಇರತ್ತೆ ನಿಮ್ಮಲ್ಲಿ, ಒಂದಷ್ಟು ಸಿಟ್ಟು, ಕೋಪಗಳು ಇದನ್ನೆಲ್ಲ ಜಾಸ್ತಿ ಕಾಣಿಸೋದಕ್ಕೆ ಶುರು ಆಗ್ತಾ ಇರತ್ತೆ. ಬಟ್ ಆದ್ರೂ ಎಲ್ಲರನ್ನೂ ಕೂಡ ಆತ್ಮೀಯರಂತೆಯೇ ನೀವು ಕಾಣಬೇಕು ಅಂತ ಹೇಳಿ ಹೋಗ್ತಾ ಇರ್ತೀರಿ. ಇಲ್ಲಿ ನೈಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ತುಂಬಾ ಅತಿಯಾಗಿ ಹೆಚ್ಕೊಳ್ಳುವಂಥದ್ದು ಬೇಡ, ಅತಿಯಾಗಿ ಹೋಗುವಂಥದ್ದು ಬೇಡ. ಇಲ್ಲಿ ನಿಮ್ಮ ಎಲ್ಲರನ್ನೂ ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಒಂದು ಲಿಮಿಟ್ನಲ್ಲಿ ಇಡ್ಬೇಕಾಗತ್ತೆ. ನಿಮ್ಮ ವೈಯಕ್ತಿಕ ವಿಚಾರ ಆಗಿರ್ಬೋದು ಅಥವಾ ನಿಮ್ಮ ಮುಂದಿನ ಏಳಿಗೆ ವಿಚಾರಗಳಾಗಿರಬಹುದು, ಕೆಲವು ನಿಮ್ಗೆ ತುಂಬಾನೇ ಹಚ್ಕೊಂಡಿರುವಂತಹ ವ್ಯಕ್ತಿಗಳ ಹತ್ರನೂ ಕೂಡ ಶೇರ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಲ್ಲೂ ಕೂಡ ಶತ್ರುತ್ವ ಬಂದ್ಬಿಡುತ್ತೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಬೈ ಬರ್ತೆ ಶತ್ರುಗಳು ಬಂದ್ಬಿಟ್ಟಿರ್ತಾರೆ, ಅಥವಾ ಮಧ್ಯದಲ್ಲಿ ಶತ್ರುಗಳಾಗಿರ್ತಾರೆ, ಅಥವಾ ಜೊತೆಲಿರೋರೆ ಯಾವ ಟೈಮಲ್ಲಿ ಹೆಂಗಾಗ್ತಾರೆ ಗೊತ್ತಾಗಲ್ಲ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಏನು ತುಂಬಾ ಹತ್ರದ ಶತ್ರುಗಳೇ ಜಾಸ್ತಿ ಇರೋದ್ರಿಂದ, ಅಂದ್ರೆ ಹಿತಶತ್ರುಗಳೇ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಅಂಥವ್ರ ಹತ್ರ ಒಂದಿಷ್ಟು ಈಗೂನು ತೋರ್ಸೋದಕ್ಕೆ ಹೋಗ್ಬೇಡಿ, ಹಂಗಂತ ತುಂಬಾ ಇನ್ವಾಲ್ವ್ ಆಗೋಕ್ ಹೋಗ್ಬೇಡಿ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೂ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ಬೋದು. ಸೊ ಹಾಗಾಗಿ ತುಂಬಾ ಹಚ್ಕೊಳ್ಳುವಂಥದ್ದು ಏನ್ ಬೇಡ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನೀವೇನ್ ಮಾಡ್ತಿದ್ರಿ, ಇಲ್ಲಿ ಕೆಲವ್ರು ರೀಡಿಂಗ್ ನೋಡ್ತಾ ಇರೋರು ಏನಂತ ಹೇಳಿದ್ರೆ ಹಚ್ಕೊಂಡ್ಬಿಟ್ರೆ ಒಂದೇ ದಿನ ಹಚ್ಕೊಂಡ್ ಬಿಡುವಂಥದ್ದು, ಅವ್ರು ಮಾಡುವಂತಹ ತಪ್ಪುಗಳು ಗೊತ್ತಾದ ತಕ್ಷಣ ಅದನ್ನು ತುಂಬಾ ಮಾನಸಿಕವಾಗಿ ನೋವು ಉಂಟಾಗುವಂಥದ್ದು. ಯಾಕೆಂದ್ರೆ ಇಲ್ಲಿ ಕಪ್ಸ್ ಬಂದಿರೋದ್ರಿಂದ ಎಮೋಷನಲಿ ತುಂಬಾನೇ ವೀಕ್ ಇದ್ದೀರಿ, ಬಟ್ ನೋಡೋದಕ್ಕೆ ಹಂಗಿದಿರಿ ಹಿಂಗಿದಿರಿ ಅಂತ ಕಾಣಿಸುತ್ತೆ, ಬಟ್ ಆದ್ರೆ ನಿಮ್ಮನ್ನ ಎಮೋಷನಲ್ಲೇ ಬೀಳಿಸ್ಬೋದು ಅಂತ ಹೇಳ್ಬೋದು. ಸೊ ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ನೀವು ಈ ಶತ್ರುಗಳು ಇರ್ತಾರೋ ಬಿಡ್ತಾರೋ ಏನಾದ್ರೂ ಮಾಡ್ಕೊಳ್ಳಿ, ಬಟ್ ಆದ್ರೆ ನಿಮ್ಗೆ ಒಂದಷ್ಟು ಭಗವಂತನಿಂದನೇ ನಿಮ್ಗೆ ಒಂದಷ್ಟು ಆಶೀರ್ವಾದಗಳಿದೆ. ನೀವು ಮುಂದಿನ ಕೆಲಸ ಕಾರ್ಯಗಳು ಮಾಡಬೇಕು ಅನ್ನೋದು ಏನಾದ್ರೂ ಒಳ್ಳೊಳ್ಳೆಯ ಕೆಲಸಗಳು ನಿಮ್ಮ ಮೈಂಡ್ನಲ್ಲಿದ್ರೆ ದಯವಿಟ್ಟು ನಿಮ್ಮ ಫೋಕಸ್ನ ಅದ್ರ ಮೇಲೆ ಗಮನ ಕೊಡ್ಬೇಕಾಗತ್ತೆ. ಇಂಥ ಹಿತಶತ್ರುಗಳಿಗೆ ನಿಮ್ಮ ಲೈಫ್ ಬಗ್ಗೆ ಅಪ್ಡೇಟ್ ಕೊಡುವಂತ ಅವಶ್ಯಕತೆ ಇಲ್ವೇ ಇಲ್ಲ. ನಿಮ್ಗೆ ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿಗಳಿಗೆ ಅಪ್ಡೇಟ್ ಕೊಡುವ ಅವಶ್ಯಕತೆ ಇಲ್ಲ. ನಿಮ್ಮ ಕೆಲಸನ ನೀವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳ್ಬಹುದು. ಹಾಗೆ ನಿಮ್ಗೆ ಗೊತ್ತಿದೆ ಯಾವ್ದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅನ್ನುವ ಪಾಠನೂ ಕೂಡ ಈಗ ಆಲ್ರೆಡಿ ಕಲ್ತಿದೆ ಅಂತ ಹೇಳಿ ತೋರಿಸ್ತದೆ. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಯಾವುದೋ ಒಂದು ಅದ್ಭುತವಾದಂಥ ಅವಕಾಶಗಳು ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ದಯವಿಟ್ಟು ನೀವು ನಿಮ್ಮ ಲೈಫಲ್ಲಿ ಅವಕಾಶಗಳು ಬರುವಂಥದ್ದಾಗಿರ್ಬಹುದು, ಬರುವ ಸೂಚನೆ ಏನಾದರೂ ಬಂತು ಅಂದ್ರೂ ಕೂಡ ಇಂಥ ವ್ಯಕ್ತಿಗಳ ಹತ್ರ ತೋರಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಸೊ ಇಲ್ಲಿ ರೀಡಿಂಗ್ ಅಲ್ಲಿ ನಿಮ್ಗೆ ಇರೋದೇ ಒಂದಷ್ಟು ಹಿತಶತ್ರುಗಳು ಅಂತಾನೆ ಹೇಳಬಹುದು. ಅವರಿಂದ ಏನೂ ಮಾಡೋದಕ್ಕಾಗಲ್ಲ. ನಿಮ್ಮ ಏಳಿಗೆ ಯಶಸ್ಸನ್ನ ಯಾರು ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದಷ್ಟು ನಿಮ್ಮ ಬಗ್ಗೆ ಗಾಸಿಪ್ನ ಮಾಡಬಹುದು, ಆಗದೇ ಇಲ್ವೇನೋ ಇವ್ರ ಕೈಯಲ್ಲಿ ಎನ್ನುವಂತಹ ಮೆಂಟಾಲಿಟಿ ಆಗಿರ್ಬಹುದು, ಬೇರೆಯವ್ರ ಹತ್ರ ಅದನ್ನ ಶೇರ್ ಮಾಡುವಂಥದ್ದಾಗಿರ್ಬಹುದು.
ಬಟ್ ನಿಮ್ಮ ಮುಂದೆ ಬಂದು ತುಂಬಾ ಚೆನ್ನಾಗೇ ಇರ್ತಾರೆ ಇಂಥ ವ್ಯಕ್ತಿಗಳು. ಬಟ್ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಹೇಳ್ತಾ, ಯಾರೆಲ್ಲ ಈ ಥರ್ಡ್ ಸ್ಟೋನ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನಗೆ ಕಮೆಂಟ್ ಮೂಲಕ ಆಗಿರ್ಬೋದು, ಫಾಲೋ ಮಾಡೋದ್ರ ಮೂಲಕ ಆಗಿರ್ಬೋದು, ಸಪೋರ್ಟಿವ್ ಆಗಿ ನಿಂತಿದ್ದೀರಿ, ಅವರಿಗೆಲ್ಲ ನಾನು ಆಭಾರಿಯಾಗಿರ್ತೀನಿ. ಇನ್ನು ಸದ್ಯದಲ್ಲೇ ನನ್ನ ಮತ್ತು ಹಳೆಯ ಅಕೌಂಟ್ Neetha tarot 33 account ಕೂಡ ಓಪನ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.